ಅಯ್ಯ ತಂಗಿ, ನಾನು ತಂಬಾಕು ಚೀಲ ಇಟ್ಟು ನೋಡಿದೇನು? ಬಿಡ, ಏನು ತಂಬಾಕು ತಿಂತೀನಿ ಬರೀ ತಂಬಾಕು ತಂಬಾಕತ್ತೆ. ಆ ತಂಬಾಕು ಚೀಟಿನ ಮ್ಯಾಗ ಅಂತ ಪರಿ ಅದಕ್ಕೆ ಅದು ತಿಂದ್ರೆ ಏನ ಇವ ಬಾಯಿಗೆ ಏನ ಗಂಟ್ಲಕ್ಕೆ ಹಾಕದತ್ತ ತೋರಿಸಿದ್ರು ಬಿಡದಲ್ಲ ನನ್ನ ಯಾಕ ನೀನು? ಏನು ಮಾಡಿ ಬಿಡ ಯವ, ರೂಢ ಆಗ್ಯದ, ರೂಢ ಬಿದ್ದಿಂದ ಎಲ್ಲಿ ಬಿಡು ಅಂದ್ರೆ ಬಿಡ್ತದ ಮನುಷ್ಯ. ಅದು ಇಲ್ಲವ ಯವ, ತಿನ್ಲಿಕ್ಕಂದ್ರ ಮನುಷ್ಯಾಗ ಏನೋ ಕಳ್ಕೊಂಡೆ ನಂಗೆ ಹಾಕದ ನನಗೆ. ಏನು ಇಟ್ಟಿನ ಕೂಡ ಅಯ್ಯವ, ಮುಚ್ಚಿಗೆ ಚಿಟ್ಟಿ ಏನು ಮತ್ತೆ? ಅಯ್ಯ ನಾ ಯಾಕೆ ಮುಚ್ಚಿಡ್ಲಿ? ಎಲ್ಲಿ ಇಟ್ಟಿದ್ದು ನೋಡಿ ಮರೆತು. ಎಲ್ಲಿ ಕೂತಿದ್ದೆ ಮಗಳ, ಎಲ್ಲಿ ಕೂತಿದ್ದಿ? ನಿನ್ನ ಮನೆಗೆ ಏನೇ ಬಿಟ್ಟು ಬಂದೆ ನೋಡು. ಇಲ್ಲ, ನಾ ಎಲ್ಲಿ ಮನೆಗೆ ಇಟ್ಟು ಬಂದೀನಿ, ಸಣ್ಣದಾಗ ಸಿನ್ಸ್ಕೊಂಡ್ ಬಂದೀನಿ. ಎಲ್ಲಿ ಅಲ್ಲೇ ಸಣ್ಣದಂದು ಎಲ್ಲರೂ ಮತ್ತೆ ತಂಬಾಕು ಗಿಂಬಾಕ ಹಾಕೊಳ್ಳೋ ತೆಗಿಟ್ ನಾನು ಬಿಡವ ನೋಡಿ ನೆನಪಿಲ್ಲ. ಏ, ನಿಂಗು ಯಪ್ಪ ಆ ತಂಬಾಕು ಚೀಲ ಇಟ್ಟಿನ ನೋಡಿಯಪ್ಪ ಮನ್ಯಾಗ, ಅದನ್ನ ತೊಗೊಂಬ ಯಪ್ಪ. ಹಂಗೆ ಊಟ ಅದ ಯಪ್ಪ, ತಂದಿರೋ ಸಾಮಾನಿ ಕಡಿ.
ಹಾಂ ಬೇ, ಇವು ಎತ್ತಿಡಕತ್ ನಿಂದ್ರ ಚೀಲಗಳು, ಇವು ಎತ್ತಿಟ್ಕೊಟ್ಟು ನಿಂದ್ರು.
ಅದಪ್ಪ ಸಾಮಾನಿಗಳು ತರ ಉಸು.
ಹಾಂ ಬೇ, ಗಂಟು ಕಟ್ಟಿ ಕೇಸಿಂದ ಇಟ್ಟಿನಿ. ನಾ ಒಂದೆರಡು ಗಂಟು ತಂದಿನಿ, ಇಲ್ಲಿ ಇಟ್ಟಿನಲ್ಲ ಹೊರಗೆ ತಂದು ಒಳಗಿಡ್ಬೇಕು. ಅವೇ ತಮ್ಮಂದು ಅಲ್ಲಿ ಹಿಡಿದು ಆಗ್ಯದ ಇಲ್ಲ, ಕರ್ಕೊಂಡು ಹೋಗ್ಬೇಕಂತ ಬಂದೆ. ಉಸು ಕೂಡ ವಯಸ್ಸು ಮತ್ತೆ ಅವು ಹೇರ್ಕೊಂಡ್ ಬಂದೆ ಅಂದ್ರೆ ಅವಿಸ್ ಒಂದು ನಾಲ್ಕು ಚೀಲ ಅದಾವ ಅದು ಅవి ಸಾಧು ಅಂದ್ರೆ ಊಟ ತಂದೆವು.
ಹೌದಪ್ಪ, ಅವು ಆಗಳ ತಂದು ಚೀಲಗಳು ಹತ್ತಿರಾಗ್ತಾನೆಪ್ಪ ಮನ್ಯಾಗ ಜಾಗ ಅದು. ಊಟ ಮಂತು ಮಿಟ್ಕೊಂಡು ಕೂತ್ರೆ ಹಂಗೆ ಬೇಕಿಲ್ಲ ತಿರ್ಗಾಡಕ ಮಾಡಕತ್ತಿ. ಕುರ್ನೆಲ್ಲ ಒಂದು ನೆಟ್ಟಿಗೆ ಹಸ್ನೆ ತೇಸಿದ್ರೆ ಅಲ್ಲಿ ಒಟ್ಟಕತ್ತ ನೋಡು ಸಾಮಾನುಗಳು ಉಸು ತಂದು ಕಿಸಿನ ಚೀಲಗಳು ಅವನ್ನ ತಂದು ಒಳಗಿಟ್ಟು ಬಿಡಪ್ಪ. ಇಟ್ಬಿಟ್ಟಂದ್ರ ನೀ ಅವು ಕುರ್ನಿದ್ರ ಹತ್ತಿಗೆ ಹಸ್ತಾನವ. ಇನ್ನೊಂದು ಏನದ ಒಂದಿಟ್ಟು ಕುಂದ್ರು ಕೂತು ನೀರು ಕುಡಿ, ಚಾದ ಮಾಡಿಕೊಡ್ತೀನಿ ಕುಡಿ, ಕುಡಿದು ಕಿಸಿನ ಇಬ್ರು ಕುಡಿ ಹೋಗಿ ಏನದ ಇನ್ನೊಂದು ಸಾವಿರ ತೊಗೊಂಬಂದ್ಬಿಡ್ರಿ. ಆಯ್ತಲ್ಲ ಅವಿ ಸಾದಂದ್ರೆ ಮತ್ತೆ ಅದು ಗಾಡಿ ಯಾವಾಗ ಕಡಿತೀರಿ ಊಟು ಮನಿದು?
ಏ ಮನಿ ಎಲ್ಲ ಖಾಲಿ ಮಾಡಿ ಬೇ, ಇನ್ನೇನಾದ್ರು ಕೆಲಸ ಏನದು ಕೆಳವಾದ ಕೆಳು ಕೇಸಿದ್ರೆ ಏನದ ಹಂಗೆ ತಾಪಡ್ ತೋಪಣ್ಯ ನಾನು ಏನದ ಮೇಸ್ತ್ರಿಗಳು ಹಿಡ್ಕೊಂಡ್ ಬರ್ತೀನಿ. ಮೇಸ್ತ್ರಿಗಳು ಹಿಡ್ಕೊಂಡ್ ಬಂದ್ ಕೇಸಿದ್ರೆ ಏನದ ಶಿಸ್ತಿನ ಕಾಲ ಹಾಕಿಸಿ ಮನಿ ಅಭಿಷೇಕ ಬಿಡೋದು, ಅಲ್ಲಿ ತಡ ಮಾಡಂಗಿಲ್ಲ.
ಅಂದಂಗೆ ಮೇಸ್ತ್ರಿಗಳಿಗೆ ಇಲ್ಲಿ ಹೋಗಿ ಹೇಳ್ತೆ ಏನು ಬೇಲೂರಿಗೆ ಹೇಳ್ತೆಪ್ಪ?
ನೋಡ್ಬೇಕು ಬೇ, ಇಲ್ಲಿಯವ್ರು ಸಿಕ್ಕರೆ ಇಲ್ಲಿಯವ್ರಿಗೆ ಹೇಳ್ತೀನಿ, ಮತ್ತು ಬೇಲೂರಿಗೆ ಯಾರು ಇಲ್ಲಿ ಯಾರು ಸಿಗ್ಲಿಕ್ಕೆ ಅಂದ್ರೆ ಏನದ ಬೇಲೂರಿಗೆ ಯಾರಿಗಾರು ಹೇಳ್ತೀನಿ ಒಬ್ರಿಗೆ. ಬಟ್ ಏನದ ನಾ ಗಾಡಿ ಏನದ ನಾಳೆ ಕೆಡವಿ ಕಿಸಿಂದ್ರೆ ನಾಡ್ದ ಎಟ್ಟತ್ತಿದ್ರು ಸ್ವಚ್ಛ ಮಾಡಿ ಕಾಲ ಹಾಕಿಸ್ಬಿಡ್ತೀನಿ.
ಆಟ ಮಾಡಪ್ಪ, ಮತ್ತೆ ಏನು ಮಾಡೋದಿನ? ಬಾಡಿಗೆ ಮನೆಗಳಂತೂ ಎಲ್ಲಿ ಸಿಗಲಿಲ್ಲ ಇನ್ನು. ಆ, ಪಾಪ ಸಣ್ಣವ್ರದ್ದು ಮನೆ ಹತ್ತಿರ ಇಲ್ಲೇ ಎಷ್ಟು ಇರೋದು. ಆದಟ್ಟು ಜಲ್ದಿ ಮಾಡಿ ಮುಗ್ಸು ನೋಡಿಯಪ್ಪ ಮನಿದು. ಅಯ್ಯೋ ಅಯ್ಯೋ ಸುಮ್ಮನೆ ಬರೋದು ಈಗ ಬಂದು ಕಾರ್ ಹಾಕಿರಿ ಚಾಲು ಮಾಡ ಏನು ಸುಮ್ಮಿರು, ಏನಾಗಲ್ಲ. ಮುದುಕು ಯಪ್ಪ, ನಿನಗೆ ನೋಡು ಹೆಂಗ ಮಾಡಿ ಕಿಸಿನ ಚಲೋತ್ನಿಗೆ ಆರಾಮಾಗಿ ಮೆಲ್ಕಸ್ ಕಟ್ಟಿಸಪ್ಪ. ನಿಮ್ಮ ಅವ್ವನೇನು ನಿಮ್ಮ ಅವ್ವನ ಮಾತಿಗೆ ತಲೆ ಕೆಡಿಸ್ಕೊಬೇಡ, ಆಕೆ ಹೆಂಗೆ ಆತಾಳ. ಇಲ್ಲ ನಾನು ಕಂಡಪಟ್ಟಿ ಮಂದಿದೆ, ಅದೇ ನಾವೇ ಮೂರು ಮಂದಿ ಅಲ್ಲ, ನಾ ಮೂರು ಮಂದಿ ಬಿಟ್ಟು ಮತ್ತೊಬ್ರು ಯಾರಾದ್ರ ಇರ್ಲಕ್ ಯಾಕಿಲ್ದಕ್ಕ ಮೆಲ್ಕಾಸ್ ಮಾಡ್ಕೊಳಪ್ಪ. ಅವಸರ ಮಾಡ್ಬೇಡ, ಅಡುಡಿ ಮಾಡ್ಬೇಡ.
ಹಾಂ ಯಾಕಾಗಲ್ಲ ಕೇಳ್ಬ.
ನನಗ ಜ್ವಾಳ ಚೀಲ ಅವು ಅವು ಎಲ್ಲಿಟ್ಟಪ್ಪ? ಕಾಳ ಕಡಿಗಳು ಎಲ್ಲ ಎಲ್ಲಿ ಇಡ್ತಾನೆ ಕಿಸಿ ಇಟ್ರಿ ಅವ್ಕುರ್ನ ನೋಡಿ ಚಲೋತ್ತೆ ನೀರು ಬೀಳಾರ್ದ ಹಚ್ಚಿರಪ್ಪ ಮ್ಯಾಗತೆ. ಮತ್ತೆ ಎಲ್ರ ತೆಳಗೆ ಹೋಗ್ರು ಬಿಡಕ್ಕೆ ಏನ್ರ ಪಳಿ ಗಿಳಿ ಏನ್ರ ಕಲಿ ಕಲಿಗಿಲ್ ಕೊಡ್ರಿ, ಮತ್ತೆ ಹಂಗೆ ಇಟ್ಟಿಟ್ರಿ. ಮತ್ತೆ ಹಂಗೆ ಇಟ್ರಿ ಏನದ ನಾಳೆ ಮನಿ ತೊಳೆಯತಿಗೆ ಅದು ಮಾಡತ್ತಿಗೆ ಏನದ ನೀರು ಗೀರ್ಬೋದು ಅಂದ್ರೆ ಹುಟ್ಟು ಜ್ವಾಳ ಆಗೋದು ಎಲ್ಲ ಕಟ್ತಾವ ಯಪ್ಪ. ಚಲೋ ಚಂದತೆ ಹಚ್ಚಿ ಹಚ್ಚಿರಪ್ಪ ಅವ್ಕುರ್ನ.
ಏಣ ಒಂಚೂರು ಒಳಗೆ ಬರೋ. ಹಾಂ ಬಂದೆ ಬಂದೆ, ತಡಿಯವ ಬರ್ತೀನಿ.
ಇವ ಏನ್ರ ಒಂದು ಕೆಲಸ ಮಾಡ್ಬೇಕ ಮನುಷ್ಯ ಹಣ ಬಿದ್ದಂಗೆ ಆಗ್ಲಕತ್ತದೇವ ನನಗೆ ಈಗಂತೂ ಹಂಗೆ ಆಗ್ತದಕ್ಕೆ ಮತ್ತೆ ಬರ್ಬರ್ತ ವಯಸ್ಸು. ಏನ್ರ ಒಂದು ಕೆಲಸ ಮಾಡಿದ್ರೆ ಮೈಯೆಲ್ಲ ಹೊಡೆದಾಕ್ದಂಗೆ ಆಗ್ತದೆ. ಏನು ಮಾಡ್ದೆ, ಜನ ಬಿಡುಗಡೆ ಇಲ್ಲ ಇದು ಸಾಯ್ತನನು ಇಟ್ಟು ಮಾಡಿ ಡೋಕೆ ಸಾಯ್ಬೇಕು.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ ಇಡೀನಿ ಈ ಕಡೆ ನಾ ಹಿಂದೆ ಎರಡು ಕಡೆ ಮೂಲಿ ಹಿಡ್ದೈತಿರ ಮತ್ತೆ. ಹಾಂ ಎತ್ತು ಎತ್ತು ಸರ್ಸ್ ಒಳಗೆ ಸರ್ಸ್ ಒಳಗೆ ಸರ್ಸ್ಬಿಡು. ನಡಿ ಅಣ್ಣ ಆಯುಸ್ ಹೋಯ್ತಂದ್ಬಿಡು ನೋಡಿ.
ಯಾಕ ಒಂದು ಕಪ್ ಚಾ ಕುಡಿತೀಯ? ಮಾಡ್ಕೊಂಬರ್ತೀನಿ ಹೋಗಿ. ಬೇಡವಾ ಯವ ಚಾ? ಏನ್ರ ಕಾಳ ಕಡೆ ಇದ್ದಂದ್ರೆ ಕೂಡ ಐತಂಗೆ ಹೆಸರು ಮಾಡ್ತೀನಿ ಇಲ್ಲಿ ಕೂತು ಏನು ಮಾಡಿ ಬ್ಯಾಸಕ್ಕ ಸುಮ್ಮನೆ. ಏನು ಕೊಡ್ಲೇವು ಬೇಡ, ಎಲ್ಲ ಹಸನು ಮಾಡಿ ಇಟ್ಕೊಂಡು ಏನೋ ನಾ ಏನು ಕಂಡಪಟ್ಟಿ ಒಟ್ಟು ಆಮೆ ಹಸನು ಮಾಡ್ಕೊತೀನಿ. ಬೇಕಂದ ಹಸನು ಮಾಡೋದು ಒಯ್ದು ಬೀಸ್ಕೊಂಬರೋದು ಮಾಡ್ತೀನಿ. ಹಸನು ಮಾಡೋ ಏನು ಅಂತವೇನಿಲ್ಲ, ಸುಮ್ಮ ಬೇಡ ಸುಮ್ ಕುಂದ್ರಿ. ಹ್ಞೂ ಏನು ಮಾಡಿವ? ತಂಬಾಕು ಚೀಲ ಒಂದು ತಂಬಾಕು ಹಾಕೊಳಕ್ಕೆ ಬಾಯಿ ಚುಟ್ ಚುಟ್ಟು ಅಲ್ಲಕತ್ತದ ಹಾಕೊಳಕ. ತಂಬಾಕು ಚೀಲ ಒಂದು ಎಲ್ಲಿ ಹೋಗೋದು ನೀ ಏನ ಹುಡುಕಾಡ್ಕೊಂಡು ಹುಡುಕಾಡ್ತಿಂದ್ರವ ಅಲ್ಲಿ ಇರಾಗ ಯಾವ್ದಾರ ಕಚ್ಚಿಲ್ದಾಗ ಚೀಲದಾಗ ಹಾಕೊಂಬಂದಿನಿ ಯಾರಿಗೆ ಗೊತ್ತು.
ಯಾಕೆ ಹಚ್ಚಿದ ಹಾಕಿ ಏನೆಲ್ಲ ಎಲ್ಲರೂ ಸೀಸ್ ಬಂದೆ ನೋಡಿ ನರ್ಕಿಗೆ. ಯಾರಿಗೆ ಗೊತ್ತೇವ, ಹುಡುಕಾಡ್ತೀನಿ ಸಿಗ್ಲಿಕ್ಕಂದ್ರೆ ಏನದ ಹೋಗಿ ಮನೆ ಅಲ್ಲೇ ಹೋಗಿ ಏನೋ ನೋಡ್ರೆ ಬರ್ತೀನಿ, ಮತ್ತೆ ಮಾಡಲಿ. ಹಾಕೋಬೇಡ ಅಂದ್ರೆ ನೀ ಕೇಳೋದಿಲ್ಲವ ನಮ್ಮ ಮಾತು ಏನು ಮಾಡಲಿ, ಹೇಳಿದ್ರೆ ಮಾತು ಹೊಟ್ಟೆ ಕೇಳೋಣ ನಮ್ಮ ಮಕ್ಕಳು. ಅಯ್ಯ ಬಸವ, ಆ ಪಲ್ಯ ತಂಬರ ಹುಡುಗಿ ಅದನ್ನೇನದ ಸೋಚಿರ್ತೀನಿ ಪಲ್ಯ ಒಣಗೇರು ಮಾಡಕ್ ಕೊಡ್ತ ಸಂಜೆ ಹೇಳಿದಾಗ. ಆ ರೀತಿ ತಂದಿನ್ರಿ, ಈಗ ರಾತ್ರಿ ತಗೋರಿ. ಏ ಸಬ್ಸಿ ಪಲ್ಯ ಒಂದೇ ಸುಡೋದೇನ ಕೊತ್ತಂಬರಿ ಇನ್ನೊಂದು ಎರಡು ಸುಡಿ ಏನೇ ತಂದಿಲ್ಲ, ಪಾಲಕ್ ಪಲ್ಯ ಮತ್ತು ಪುದೀನ ಅದಲ್ಲ ತೊಗೊಂಬ ಉಟ್ಟು ಕುತ್ಕೊಂಡು ಸೋಸ್ನಿ. ಒಂದು ಕೆಲಸ ಏನದ ಈಗ ಸೋಸ್ ಕೊಟ್ಟನಂದ್ರ ನಿಮ್ಗೆ ಒಣಗಿ ಮಾಡೋತಿ ಇದರ ಆಕೈತಿ, ಒಂದು ಠಗರ ಆಕೈತಿ. ಅದು ಅಂತಲ್ರಿ, ಆಯ್ತು ತಡಿ ತರ್ತೀನಿ. ಹಂಗೆ ಬರತ್ತಿ ಸೋಸಿ ಹಾಕ್ಲಕ್ಕೆ ಏನಾರ ಒಂದು ಸ್ಟೀಲಿಂದ ಬುಟ್ಟಿಯರೇ ಮತ್ತು ಏನಾರ ಒಂದು ಅರ್ಬಿ ತಗೊಂಬ. ಹಾಂ ರೀ ಹತ್ರ ತರ್ತೀನಿ ರೀ. ಕಿಕ್ಕರ್ ಒಳಗೆ ಸತ್ ಕುಂದ್ರಲಿ.
ಏನು ಪಲ್ಯ ಸೊಸಕತ್ತಿ ಬೇ?
ಅಯ್ಯ ಬಾರಪ್ಪ, ಸಬ್ಸಿ ಪಲ್ಯ ಮನೆ ಸಂತೆ ತಂದಿನಲ್ಲ ಅದನ್ನೇ ಸೋಸೋದ್ ಕೂತೀನಿ ಬಾ ಕುಂದ್ರ ಬಾ. ಯಾಕಪ್ಪ ಕೆಲ್ಸಕ್ಕೆ ಹೋಗಿಲ್ಲ?
ಇಲ್ಲ ಬೇ, ಯಾಕ ಬ್ಯಾಸರ ಆಯ್ತು ಸೂಟಿ ಮಾಡಿ ಇವತ್ತ.
ಹೌದಾ, ಯಾಕಿಲ್ಲ ಕುಡಿಯಪ್ಪ ಮಗನ. ಮತ್ತು ಮನುಷ್ಯ ಅಂದ್ಮ್ಯಾಗ ಆಸರಿಕೆ ಬೆಸೋಗಿ ಇರೋದಲ್ಲ ಯಪ್ಪ ನನ್ನಪ್ಪ, ನೀನು ದುಡ್ದೇ ದುಡಿತಪ್ಪ ಯಪ್ಪ, ಒಂದೇ ಸುಮ್ಮನೆ ಏನು ಮಾಡ್ತಿ ಒಂದಿನ ಏನು ಕೂತ ಮಗ ಅಲ್ಲ ನಿಂತ ಮಗ ಅಲ್ಲಪ್ಪ ಮನ್ಯಾಗ, ಯಾಕಿಲ್ದಾಗ ಬಿಡಿಯಪ್ಪ. ಇದು ಇವತ್ತೊಂದಿನ ಏನು ಸೂಟಿ ಮಾಡಿದ್ರೆ ಏನಾಗದ, ಯಾಕಿಲ್ಲ ಬಿಡು ಹೋಲಿ ಕುಂದ್ರಪ್ಪ ಆರಾಮ್ ಕುಂದ್ರಿ ಇವತ್ತೊಂದಿನ.
ಹ್ಞೂ ನವ, ಯಾಕ ಕೈಯ ಮೈ ಬ್ಯಾನ್ ಇದಂಗಲತ್ತವ, ಅದಕ್ಕೆ ಸೂಟಿ ಮಾಡೀನಿ.
ಯಾಕಪ್ಪ ದವಾಖಾನಿಗೆ ಹೋಗ್ಬೇಕು ಒಂದಿಟ್ಟು?
ನಿನ್ನೆ ಒಂದಿಟ್ಟು ಕೆಲಸ ಭಾಳ ಲೋಡ್ ಆಯ್ತವ ಮನುಷ್ಯಾಗ, ಹಿಂಗಾಗಿ ಮನುಷ್ಯಾಗ ಯಾಕ ಮೈಯೆಲ್ಲ ಹೊಡೆದು ಹಾಕ್ದಂಗೆ ಆಗ್ಯದ, ಅದಕ್ಕೆ ಮೈ ಕೈಯೆಲ್ಲ ಬ್ಯಾನಿಗತ್ತೆ ಬಿಟ್ನವ.
ಯಪ್ಪ ಅಂತ ಪರಿ ಮೈ ಮೇಲೆ ತೊಗೊಂಡು ಯಾಕೆ ಮಾಡಕ್ ಹೋಗಿದ್ದೆಯಪ್ಪ? ನಿನ್ನ ಕೈಲಿ ಏಟಾಗ್ತದೆ ಎಲ್ಲರೂ ಹೆಂಗೆ ಮಾಡ್ತಾರ ಮಾಡ್ಬೇಕಿಲ್ಲ ಪರ, ನೀ ಯಾಕೆ ಅಂತ ಪರಿ ಮೈ ಮೇಲೆ ಹಾಕೊಳಕ್ ಹೋಗಿದ್ದೆ ಅದನ್ನು?
ಇಲ್ಲವ, ಅದು ಗುತ್ತಿಗೆ ಇಡ್ತಿದ್ದೇವಲ್ಲ, ಗುತ್ತಿಗೆ ಹಿಡಿದ ಸಮಯದಿಂದ ಬರಬರ ಮಾಡಿ ಮುಗಿಸ್ಬಿಡ್ಬೇಕು ಆ ಕಡೆ. ಇವತ್ತು ತೇಸಿ ಉಟ್ರು ಕೂಡ ಹಂಗೆ ಬಡ್ದಾಡ್ದೇವೆ, ಬಡ್ದಾಡೋಣ ಏನದ ಇವತ್ತು ಕೆಲಸನೇ ಬಿಡಿಸ್ ನೋಡೋದು ಬಾಯಿನ ಹಡ.
ಯಪ್ಪ ಗುತ್ತಿಗೆ ಆಗತ್ತೆ ಕಿಸ್ನಿರಿಂದ ಎಲ್ಲ ಒಂದೇ ದಿನದ ಮುಸಕತ್ತೇನ ಮೆಲ್ಕಾಸು ಮಾಡ್ದ ಬಿಟ್ಟು ಕಿಸ್ನಿರ ನಿಮ್ದೊಂದಪ್ಪ.
ಏನು ಮಾಡೋದು ಬಿಡ್ಬೆ, ನಾ ಮಕ್ಕೋತೀನಿ ಒಂದಿಟ್ಟು ಮೈಕೈ ಬ್ಯಾನ ತೊಗೊಂಬಕ್ಕೊಳಬೆ.
ಹೋಗಿಪ್ಪ ಹೋಗಿ ಮಕ್ಕ ಹೋಗ್ತೇ ಒಂದಿಟ್ಟು ಮಕ್ಕ ಹೋಗು. ಇವತ್ತೇನು ತೊಗೊಂಬರಂಗೆ ಕಾಣಂಗಿಲ್ಲ. ಮುದುಕಿಗೆ ತಂದು ಕೊಡ್ತಾನ ಪುರ್ಸೊತ್ತಿಗೆ ಇಲ್ಲ ನೋಡು, ಅಡೂಡಿ ಅಡೂಡಿ ಮಾಡ್ತದೆ ಎಲ್ಲ ಹೇಳಿದಾಗಿಂದಾಗೆ ಪಟಕ್ಕನೆ ಹೋದಕ್ಕೆ ಮುಂದಿಟ್ಟರೆ ಸುಮ್ಮ ಕುಂದ್ರಕ್ಕೆ ಇಲ್ಲಿ ತಂದ್ರೆ ಬಿಡದೇ ಇಲ್ಲ ಬ್ಯಾನ. ತೊಗೊಂಬಂದ ಏನೋ ಒಟ್ಟಾಸ್ತಲ್ಲ? ಹಾಂ ಏನಿಲ್ಲ ರೀ ತಂದಿನ್ರಿ ತಂದಿನ್ರಿ ತಗೋರಿ. ಹಾಂ ಒಂದು ಕೆಲಸ ಹೇಳಿದ್ರಿ ಇಪ್ಪತ್ತು ತಾಸು ಬೇಕು ನಿಮ್ಗೆ ಒಂದು ಕೆಲಸ ಮಾಡಕ್ಕೆ. ಇಟ್ಟು ಸಾಮಾನು ಇಟ್ಟು ಜಾಗದಾಗಿರಲ್ಲ ಏನು ಮಾಡ್ರಿ ಮತ್ತೆ ಹುಡುಕಾಡ್ಕೊಂಬರ್ರಿ ಹೊತ್ತಾಕದ್ರಿ. ಆಯ್ತು ಏನಾರು ಕೆಲಸ ಮಾಡ್ಕೋ, ಇನ್ನು ಮುಂದೆ ನಿಂತು ಕಿಸಿದ್ರೆ ಏನಾರ ಮಾತು ಕುಂದ್ರು ಬೇಡ. ಮಾಡಿದ್ರೆ ಒಂದು ಹತ್ರ ಮಾಡ್ಲಿಕ್ಕೆ ಅಂದ್ರೆ ಮಾರ್ಯಾಗ ಮತ್ತಲ್ಲಿ ಯಾಕೆ ಮಾರಿ ಮಣ್ಣು ಒಯ್ಲಿ. ಹ್ಞೂ ಎಂತ ಥರ ಬರ್ತದೆ, ಇದಕ್ಕೆ ಬರ್ಬಾರ್ದೈತಿ ನೋಡಿ ನಾಳೆ. ಹ್ಞೂ ಹೆಂಗಿದ್ರು ಒಂದು ಮಾತಾಡ್ತೈತಿ. ಹ್ಞೂ ಕೊತ್ತಂಬರಿ ನೋಡ್ಯವ, ಹಾಂ ಅಡಿಬಿಟ್ಟು ಒಯ್ದಕ್ಕೆ ಊರ್ದ ರೊಕ್ಕ ತಗೋತಾವ, ಅದ್ರಾಗ ಅರ್ಧ ಕರ್ದ ಕಸನೇ ಇಟ್ಟಿರ್ತಾವ. ಏನು ಸೋಸೋದು ಏನು ಬಿಡೋದು ಅದ್ರಾಗ ಹುಟ್ಟು ಕಸ ತೆಗೆದ್ರೆ ಒಂದು ಹತ್ತು ರೂಪಾಯಿ ಪಲ್ಯ ಹೊಂಡಂಗಿಲ್ಲ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೇಳ್ತಾವ ನನ್ನ ಸೂಡಿ. ಹ್ಞೂ ನಾವು ಸಣ್ಣ ಇತ್ತಲಾಗಿ ಆದ್ರೆ ಎಲ್ಲಾನು ಜವಾರಿ ಬರ್ತಿತ್ತು. ಈಗ ಏನು ನೋಡಿದ್ ಬರೀ ಹ್ಯಾಬೇಡ ಬರೀ ಹ್ಯಾಬೇಡ, ಯಾಕಂದ್ರೆ ನೋಡ್ತಿ ಬರೀ ದರ್ವಂದು ಕಾಯಿಪಲ್ಯನೂ ಹ್ಯಾಬೇಡೆ, ಹೀರಿಕಾಯಿ ಬದನಿಕಾಯಿ ಅವೆಲ್ಲ ಬರೀ ಹ್ಯಾಬೇಡೆ ಬರಕತ್ತಾವ ಈಗ. ಹ್ಞೂ ಈಗ ಹಿಂಗಾದ್ರೆ ಮುಂದೆ ಇನ್ನ ಹೆಂಗೆ ಹೆಂಗೆ ಬರ್ತಾವ ಏನೇನು ಬರ್ತಾವ ದೇವ್ರೆ. ಮುಂದೆ ಏನು ತಿತ್ತದ ಮುಂದೆ ಯಾರಿಗೆ ಗೊತ್ತು. ಹ್ಞೂ ಯಾವಾಗ ಆರು ತಿಂಗಳ ಮೂರು ತಿಂಗಳಿಗೆ ಬರೋ ಬೆಳಿ ಈಗ ತಿಂಗಳದಾಗೆ ಬರ್ಸ್ಲಕತ್ತಾರ. ಮನುಷ್ಯನ ಜೀವನ ಏನೇ ಎಲ್ಲಿಗೆ ಹೋಗಿ ನಿಂದಿರ್ತದೆ ಯಾರಿಗೆ ಗೊತ್ತು. ಅಯ್ಯಯ್ಯ ಏ ಪರ ಹಿಂಗೆ ಕೊಡಕತ್ತೆ ಹೇಯ್ ಹಡಿಬಿಟ್ಟಿ, ಅಯ್ಯ ಅದಕ್ಕೆ ಹಿಂಗೆ ಓಡಾಡ್ತಲ್ಲ ಯಾರಾಗು ಬಾರ ಯಪ್ಪ ಇಲ್ಲಿ ಎದಕ್ಕೆ ಕೊಡಂಟಿ ಅಲ್ಲ ಯಪ್ಪ ಅಂತ ಪರಿ ಸೊಣ್ಣಗಟ್ಟೆ ಎಲ್ಲಿಗೆ ಓಡ್ ಹೊಂಟಿ ಒಳಗ ಯಾರ ಬಲ್ಲ ಕೊಡ್ ಹೊಂಟಿ? ಯಾಕಪ್ಪ ನಿಮ್ಮ ಅಪ್ಪ ಮಕ್ಕೊಂದ ಏನು ಕೆಲಸದಪ್ಪ? ನಿಮ್ಮ ಅಪ್ಪನ ಬಲ್ಲೆ ಹೋಲಕ್ಕ ಇಂಥ ಪರಿ ಓಡ್ ಹೊಂಟಿದಿ ಅಟ್ಟ ಅಂತ ಪರಿ ಅರ್ಜೆಂಟ್ಲಿ ಏನು ಕೆಲಸದಪ್ಪ ಹೇಳು ನನ್ನ ಮುಂದೆ ಹೇಳು. ನಿಮ್ಮ ಅಪ್ಪನ ಹೋಗಿ ಎಬ್ಸ್ಬೇಡ ಯಪ್ಪ ಮಕ್ಕೊಂಡದ ಈಗ ಹೋಗಿ. ಏನು ಐತೆಪ್ಪ ಅಂತದು ರೊಕ್ಕ?
ಹ್ಞೂ ಆಯಿ, ರೊಕ್ಕ ಬೇಕು ನನಗ.
ಎದಕ್ ಬೇಕಪ್ಪ ರೊಕ್ಕ ಈಗ ನಿನಗ?
ನನಗೆ ಬೇಕು ಏನು ತಿನ್ನಾಕ. ನನಗೆ ಐದು ರೂಪಾಯಿ ಬೇಕಾಯಿ, ಕೊಡು ಐದು ರೂಪಾಯಿ.
ಏನ್ ತಿತ್ತಿಯಪ್ಪ? ಊಟ ಮಾಡಿಲ್ಲ ಮನ್ಯಾಗ? ನಿಮ್ಮ ಊಟ ಕೊಟ್ಟಾಳ ಇಲ್ಲ ನಿನಗೆ? ನಾ ಮನ್ಯಾಗ ಉಂಡಿನೂ ಹೊರಗಿಂದು ಅಂತ ಇಂಥ ತಿನ್ಬಾರ್ದು ಅಯ್ಯಪ್ಪ. ಹಾಳ ಮೂಳ ಅವು ಎದರ್ಲೆ ಮಾಡಿರ್ತಾರ, ಎದರ್ಲೆ ಬಿಟ್ಟಿರ್ತಾರ ಅಂಥದ್ದೆಲ್ಲ ತಿನ್ಬಾರ್ದಪ್ಪ ಯಪ್ಪ. ಹೊಲಸ ಅವು ಏನೇನ ಹೊಲಸು ಕಲರ್ ಹಾಕಿ ಮಾಡಿರ್ತಾರ, ತಿಂದ್ರ ಮನುಷ್ಯಾಗ ಆ, ರೋಗ ಬರ್ತದ ಯಪ್ಪ, ತಿನ್ಬಾರ್ದವು.
ನಾ ಅದಕ್ಕೆ ನನಗೆ ಕೇಳ, ನಾ ಕೇಳಿದಾಗ ಬರೀ ಇಂಥದ್ದು ಏನ್ರ ಹೇಳ್ತಿ ನೋಡಿ. ಹೋಗ ಕಡೆ, ಅವೇನೇ ಹೇಳ್ಬೇಡ, ಕೊಡು ಆಯಿ ನನಗ. ಇಲ್ಲ ನಾ ಅಪ್ಪನ ಬಲಕ್ಕೆ ಹೋಗಿ ಇಸ್ಕೊತೀನಿ, ಸುಮ್ಮರು.
ಅಯ್ಯಯ್ಯ, ಸಾಲಿಲ್ಲ ಏನಿಲ್ಲ, ಈಗ ರೊಕ್ಕ ತಗೊಂಡು ಏನು ಮಾಡ್ತಿರ್ಬೇಕಪ್ಪ? ತಿನ್ಬೇಡ ಹೊರಗಿಂದ ಹೇಳ್ತೀನಿ, ನನ್ನ ಮಾತು ಕೇಳವಲ್ಲಿಗಿದಿ. ಕೊಡ್ತೀನಿ ತಡಿ. ಮಕ್ಕೊಂದವನು ಕಿಸಿ ಎಬ್ಸ್ಕೊತಾನೆ ನಾವೇನ. ಹ್ಞೂ, ಎಲ್ಲ ತಂಬಾಕು ಚೀಲ ಹ್ಞೂ ಎಲ್ಲ ಚಿಲ್ಲರ್ ಒಂದಿಲ್ಲ ಯಪ್ಪ ನನ್ನ ಬಲ್ಯಾಕ. ಹತ್ತು ರೂಪಾಯಿ ಇದ್ದದ, ಐದು ರೂಪಾಯಿ ತೊಗೊಂಡು ಹಾಳೆ ಐದು ರೂಪಾಯಿ ತಂದು ಕೊಡ್ತೇನೆ.
ಹ್ಞೂ ಆಯಿ, ಕೊಡು. ನಾ ಹತ್ತೈದು ರೂಪಾಯಿ ತಗೊಂಡು ನಿನಗೆ ಐದು ರೂಪಾಯಿ ಆಯ್ತು ತಂದು ಕೊಡ್ತೇನೆ.
ಹ್ಮ್, ತಡಿಯಪ್ಪ. ಹ್ಮ್, ಆ, ತಗೋ ಐತಿ ಇಲ್ಲಿ. ಹ್ಞೂ, ತಗೋ, ಐದು ರೂಪಾಯಿ ತೊಗೊಂಡು ಐದು ರೂಪಾಯಿ ತಂಬಾಪ.
ಹ್ಞೂ ಆಯಿ. ಆಯಿ ನನಗೆ ರೊಕ್ಕ ಕೊಟ್ಲು, ಆಯಿ ನನಗೆ ರೊಕ್ಕ ಕೊಟ್ಲು.
ಜಲ್ದಿ ಬಾಯಪ್ಪ ಇವತ್ತೇ.
ಹ್ಞೂ ಆಯಿ.